ನಮಸ್ಕಾರ ಸ್ನೇಹಿತರೆ, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ರಿಯಾಲಿಟಿ ಶೋನ ಹೊಸ ಸೀಸನ್ ಶುರುವಾಗಲಿದೆ. ಈಗಾಗಲೇ ವಾಹಿನಿಯು ಹೊಸ ಪ್ರೋಮೋವನ್ನ ರಿಲೀಸ್ ಮಾಡಿದೆ. ಡ್ಯಾನ್ಸ್ನ ಅ ಆ ಇ ಈ ಗೊತ್ತಿಲ್ಲದೆ ಇರೋರು ಕೂಡ ಇಲ್ಲಿ ಡ್ಯಾನ್ಸ್ ಮಾಡುತ್ತಿರುವುದು ವಿಶೇಷ. ಈ ಹಿಂದೆಯೂ ಕೂಡ ಡ್ಯಾನ್ಸ್ ಬರದಿರೋರಿಗೆ ವೇದಿಕೆ ಮಾಡಿಕೊಟ್ಟ ಶೋಗಳನ್ನ ಕನ್ನಡದಲ್ಲಿ ನೋಡಿದ್ದೇವೆ. ಈಗ ಬೇರೆ ಬೇರೆ ಕ್ಷೇತ್ರದಲ್ಲಿ ಹೆಸರು ಮಾಡಿರುವ ಕೆಲ ಜನಪ್ರಿಯ ವ್ಯಕ್ತಿಗಳು ಈ ಬಾರಿ ಹೇಗೆ ಡ್ಯಾನ್ಸ್ ಮಾಡಲಿದ್ದಾರೆ ಎಂದು ಕಾದು ನೋಡ್ಬೇಕಿದೆ. ಇನ್ನು ಈ ಡ್ಯಾನ್ಸ್ ನೆಪದಲ್ಲಿ ಸಿಕ್ಕಾಪಟ್ಟೆ ಮನರಂಜನೆ ಸಿಗುವುದಂತೂ ಪಕ್ಕಾ. ನಟ ಶಿವರಾಜ್ ಕುಮಾರ್, ನಟಿ ರಕ್ಷಿತಾ ಪ್ರೇಮ್, ಡ್ಯಾನ್ಸ್ ಮಾಸ್ಟರ್ ಚಿನ್ನಿ ಮಾಸ್ಟರ್ ವಿಜಯ ರಾಘವೇಂದ್ರ ಅವರು ಈ ಶೋನ ನಿರ್ಣಾಯಕರಾಗಿದ್ದಾರೆ. ಅಂದ ಹಾಗೆ ಸ್ಪರ್ಧಿಗಳ ಹೆಸರು ಕೇಳಿದ್ರೆ ನಿಜಕ್ಕೂ ಇವರೆಲ್ಲ ಡ್ಯಾನ್ಸ್ ಮಾಡ್ತಾರಾ, ಡ್ಯಾನ್ಸ್ ಬರುತ್ತಾ ಇವರಿಗೆ ಅಂತ ಕಂಗಾಲಾಗೋದು ಪಕ್ಕಾ. ಹಾಗೆ ಈ ಶೋನ ನಿರೂಪಕರು ಯಾರು ಎಂದು ರಿವೀಲ್ ಆಗಬೇಕಿದೆ. ಅನುಶ್ರೀ ಅವರೇ ಈ ಶೋ ನಿರೂಪಣೆ ಮಾಡುವ ಸಾಧ್ಯತೆ ಹೆಚ್ಚಿದೆ. ಇದರಲ್ಲಿ ಭಾಗವಹಿಸುತ್ತಿರುವ ಸ್ಪರ್ಧಿಗಳು ಇವರೇ ನೋಡಿ. ಮಿಮಿಕ್ರಿ ಗೋಪಿ, ಯಶಸ್ವಿನಿ ಕೆ ಸ್ವಾಮಿ, ಕಾವ್ಯ ಶೈವ, ಆರ್ಯವರ್ಧನ್, ಮೇಘನಾ ಶಂಕರಪ್ಪ, ಅಕ್ಷರ ಹಾಗೂ ಗಗನ, ರಿತು ಸಿಂಗ್, ಧನುಷ್ ಎನ್ಎಸ್, ಭವಿಷ್ ಗೌಡ ಹಾಗೂ ರೆಮೋ, ಒಳ್ಳೆ ಹುಡುಗ ಪ್ರಥಮ್. ಸ್ನೇಹಿತರೆ, ಈ ರಿಯಾಲಿಟಿ ಶೋಗೆ ನೀವು ಕೂಡ ಕಾತುರರಾಗಿದ್ದೀರಾ? ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.